ಜಿಲ್ಲಾ ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ, ಸಾಗರ ತಾಲೂಕು ರೈತ ಸಂಘಕ್ಕೆ.
ಸ್ನೇಹಿತರೆ, ಕಳೆದ ನಲವತ್ತೈದು ದಿವಸಗಳಿಂದ ದೆಹಲಿಯ ಶಂಭು ಗಡಿಯಲ್ಲಿ ದಲೈವಾಲ ಅಂತ ಬಹಳ ಹಿರಿಯ ರೈತ ನಾಯಕರು, ಪಂಜಾಬಿನ ರೈತರು ಲಕ್ಷಾಂತರ ಜನ ಸೇರಿ ಪ್ರತಿಭಟನೆ ಮಾಡ್ತಿದ್ದಾರೆ. ದಲೈವಾಲ
ದಲ್ಲೇವಾಲ ದಲ್ಲೇವಾಲ.
ದಲ್ಲೇವಾಲ ಅವರು, ಸುರ್ಜಿತ್ ಸಿಂಗ್ ದಲ್ಲೇವಾಲ ಅವರು ನಲವತ್ತೈದು ದಿವಸಗಳಿಂದ ಉಪವಾಸ ಮಾಡ್ತಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ರೈತರು ಬೇಡಿಕೆ ಏನಿದೆ, ನಮ್ಮ ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಂಬಲ ಬೆಲೆ ಕೊಡಿ, ಕನಿಷ್ಠ ಬೆಂಬಲ ಬೆಲೆಯನ್ನು ಒಂದು ಕಾನೂನಾತ್ಮಕವಾಗಿ ಜಾರಿ ಮಾಡಿ ಅಂಥೇಳಿ ಒತ್ತಾಯ ಮಾಡ್ತಾ ಚಳುವಳಿಯನ್ನು ಮಾಡ್ತಿದ್ದಾರೆ ಇಡೀ ದೇಶದ ರೈತರು. ಕಳೆದ ಮೂರು ವರ್ಷದ ಹಿಂದೆ ಲಕ್ಷಾಂತರ ಜನ ರೈತರು ಡೆಲ್ಲಿಯನ್ನು ಮುತ್ತಿಗೆ ಹಾಕಿದ್ರು. ಪಂಜಾಬ್, ಹಿರಿಯ ಹರಿಯಾಣ, ಉತ್ತರ ಪ್ರದೇಶ ಮತ್ತು ಎಲ್ಲ ಬೇರೆ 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 ರಾಜ್ಯಗಳ ರೈತರು ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಸತ್ಯಾಗ್ರಹ ಮಾಡಿದರು. ದೇಶ ದೆಹಲಿಯ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲ ಹೆದ್ದಾರಿಗಳನ್ನು ಬಂದ್ ಮಾಡಿದರು. ಅಲ್ಲೇ ಕ್ಯಾಂಪ್ ಹಾಕಿ ಅ- ಅನೇಕ ಜನ ರೈತರು ಆ ಚಳಿ, ಆ ಒಂದು ಆ, ವಾತಾವರಣಕ್ಕೆ ಏಳ್ನೂರು ಜನ ಜನ ರೈತರು ಸಾವಿಗೀಡಾದರು, ಹುತಾತ್ಮರಾದರು. ರೈತರ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ಈಡೇರಿಸಿಲ್ಲ ಈವರೆಗೂ. ಬರ್ಕೊಟ್ಟಿದೆ, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ, ನಾವು ಈ ಮಾರಕ ಕೃಷಿ ಕಾಯ್ದೆಗಳನ್ನ ವಾಪಸ್ ತೊಗೊಳ್ತೀವಿ ಅಂತ ಬರ್ಕೊಟ್ಟಂತ ಕೇಂದ್ರ ಸರ್ಕಾರ ಮೋಸ ಮಾಡಿದೆ. ಇದಕ್ಕೋಸ್ಕರ ಪ್ರತಿಭಟಿಸಿ ಏನು ದಲೇವಾಲ ಇವರ ನೇತೃತ್ವದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿತ್ತು. ಕಳೆದ ನಲವತ್ತೈದು ದಿವಸಗಳಿಂದ ಉಪವಾಸ, ಆಮರಣ ಅಂತ ಉಪವಾಸ ಕುಂತಿದ್ದಾರೆ. ಅವರ ಜೀವ ಇವತ್ತು ಬಹಳ ಅಪಾಯದಲ್ಲಿದೆ. ಯಾವ ಗಳಿಗೆಲ್ಲೂ ಕೂಡ ಅವರು ಪ್ರಾಣ ಹೋಗ್ಬೋದು ಅಂತ ಸ್ಥಿತಿ ಇದೆ. ಇವತ್ತಿಗೂ ಕೂಡ ಕೇಂದ್ರ ಸರ್ಕಾರ ಅದನ್ನು ಗಮನಿಸಿಲ್ಲ. ಅದರ ಅವರ ಪರಿಹಾರ, ಆ ಸಮಸ್ಯೆಗಳ ಪರಿಹಾರದ ಬಗ್ಗೆ ಮಾತಾಡಿಲ್ಲ ಇವತ್ತಿಗೂ. ಕೇಂದ್ರದ ಮೋದಿ ಸರ್ಕಾರ ರೈತರ ವಿಚಾರದಲ್ಲಿ ಬಹಳ ಕಡೆಗಣನೆ ಮಾಡಿದೆ. ರೈತರ ದ್ರೋಹಿ ಸರ್ಕಾರ ಕೇಂದ್ರ ಸರ್ಕಾರ. ಆದ್ರಿಂದ ನಾವು ಇಡೀ ರಾಜ್ಯಾದ್ಯಂತ ಇವತ್ತು ಸಂಯುಕ್ತ ಕರ್ನಾಟಕ, ಸಂಯುಕ್ತ ಹೋರಾಟ ಕರ್ನಾಟಕದ ವೇದಿಕೆಯ ಅಂಡರ್ನಲ್ಲಿ ಸುಮಾರು ಐನೂರು ಮೂವತ್ತು ರೈತ ಸಂಘಟನೆಗಳು ದೇಶಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಲೇವಾಲ್ ಅವರ ಜೀವ ಉಳಿಸಿ, ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನು ಮಾಡಿ ಸ್ವಾಮಿನಾಥನ್ ವರದಿ ಜಾರಿಗೊಳಿಸಿ ಅನ್ನುವಂಥ ಬೇಡಿಕೆ ಇಟ್ಕೊಂಡು ನಾವು ಇವತ್ತು ಎಲ್ಲ ಕಡೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಇದು ನಮ್ಮ ಎಲ್ಲ ರೈತರ ಪರವಾಗಿ, ರೈತ ಕೂಲಿಕಾರರ ಪರವಾಗಿ ಈ ಹೋರಾಟವನ್ನು ಕರ್ನಾಟಕ ರಾಜ್ಯ ರೈತ ಸಂಘ, ಪ್ರಗತಿಪರ ಸಂಘಟನೆಗಳು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಎಲ್ಲ ಸೇರಿ ಇವತ್ತು ಜಂಟಿಯಾಗಿ ಮಾಡ್ತಿರೋಂಥ ಹೋರಾಟ ಇದು. ಇದನ್ನು ಸ ಪ್ರ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಟ್ಟು ಪ್ರಧಾನಮಂತ್ರಿಗಳಿಗೆ ಇದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ದಲ್ಲೇವಾಲ ಅವರು ಉಪವಾಸ ಸತ್ಯಾಗ್ರಹ ಕೂತಿರ್ತಕ್ಕಂಥದ್ದು ಅವರ ಕುಟುಂಬಕ್ಕೋಸ್ಕರ ಆಗಲಿ ಅಥವಾ ಬೇರೆ ಸ್ವಹಿತಾಸಕ್ತಿ ಆಗಲಿ, ಯಾವುದೋ ಒಂದು ವೈಯಕ್ತಿಕ ಸಾಧನೆಗಾಗಿ ಅಲ್ಲ, ಇಡೀ ದೇಶದ ರೈತರ ರೈತರ ಸ್ವಾಭಿಮಾನ, ತ್ಯಾಗ, ಶ್ರಮ ಅದರ ಪ್ರತೀಕವಾಗಿ ಕೂತಿದ್ದಾರೆ. ಕೇಂದ್ರ ಸರ್ಕಾರ ಏನು ಮೋಸ ಮಾಡಿದೆ ಅನ್ನೋದನ್ನ ಶಿವಾನಂದ ಅವರು ಹೇಳಿದ್ದಾರೆ. ಮೋಸ ಮಾಡ್ತಾನೆ ಇರ್ತಾರೆ. ಮತ್ತೆ ಕೇಳಿದ್ ಅಲ್ಲಿ ಕೂತಿರೋದು ಯಾಕೆ ಅಂತ ಹೇಳಿದ್ರೆ, ಕನಿಷ್ಠ ಬೆಂಬಲ ಬೆಲೆ. ಬೇರೆ ಎಲ್ಲ ಗರಿಷ್ಠ ಬೆಂಬಲ ಬೆಲೆ ತಗೊಳ್ತಾ ಇದ್ದಾರೆ ಈ ದೇಶದಲ್ಲಿ. ಯಾವುದೇ ಒಂದು ಉದ್ಯಮಿ ಇರ್ಬೋದು, ಯಾವುದೇ ಒಂದು ಕಾರ್ಪೊರೇಟ್ ಸಂಸ್ಥೆಗಳಿರ್ಬೋದು, ಗರಿಷ್ಠ ಬೆಂಬಲವನ್ನ ಬೆಂಬಲ ಬೆಲೆ ತಗೊಳ್ತಾ ಇದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಅದು ಯಾರು? ಇದೇ ಕೇಂದ್ರ ಸರ್ಕಾರ ರಚನೆ ಮಾಡಿರ್ತಕ್ಕಂತಹ ಸ್ವಾಮಿನಾಥನ್ ಆಯೋಗದಲ್ಲಿ ಕೊಟ್ಟಿರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆಯನ್ನು ಏನು ನಮ್ಮ ಖರ್ಚಿರುತ್ತೆ ಅದರ ಒಂದೂವರೆ ಪಟ್ಟು ಕೊಡಿ ಅಂತ ಕೇಳಿರ್ತಕ್ಕಂಥ ಅದನ್ನ ಕೊಡ್ಲಿಕ್ಕೆ ಈ ಕೇಂದ್ರ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಅದ್ರ ವಿರುದ್ಧವಾಗಿ ದಲ್ಲೇವಾಲ ಅವರು ಧ್ವನಿ ಎತ್ತಿದ್ದಾರೆ. ಧ್ವನಿ ಎತ್ತಿರೋದು ಒಂದೇ ಅಲ್ಲ, ಧ್ವನಿ ಎತ್ತಿದ್ರು ನಿಲ್ಲಲ್ಲ. ಯಾವ ಪರಿಸ್ಥಿತಿ ಇದೆ ಅಂದ್ರೆ, ದಲ್ಲೇವಾಲ ಇರ್ತಾರೋ ಹೋಗ್ತಾರೋ ನಿಜವಾಗಿ ಯಾರಿಗೂ ಗೊತ್ತಿಲ್ಲ. ಇನ್ನು ಆ ಸ್ಥಿತಿ ಬಂದಿದೆ. ಉಳಿಸಿ ಅಂತ, ಯಾಕೆಂದ್ರೆ ಇದು ಜಾರಿಗೆ ತಂದ್ರೆ ತಕ್ಷಣ ಉಳಿಯುತ್ತೆ, ಒಂದು ಜೀವನ ಉಳಿಸ್ಬೋದು. ಮುಂದಿನ ಬೆಳವಣಿಗೆ ಹೇಗಿದೆ ಅಂದ್ರೆ, ದಲ್ಲೇವಾಲನ ನಂತರವೂ ಕೂಡ ಸರದಿಯಾಗಿ ಪ್ರಾಣಾರ್ಪಣೆ ಮಾಡ್ಕೊಳ್ಳಿಕ್ಕೆ ರೈತರು ರೆಡಿ ಇದ್ದಾರೆ. ಈಗಾಗಲೇ ನಮ್ಮ ಬಿ ಆರ್ ಪಾಟೀಲು ಮತ್ತು ಕಮ್ಮಡಿಯವರು ಹೋದವಾಗ ಪಕ್ಕಾ ಮಾಹಿತಿ ತಗೊಂಡಾಗ ಹೇಳ್ತಾ ಇದ್ರು, ಬರೀ ಈ ದಲ್ಲೇವಾಲಿಗೆ ಮುಗಿಯಲ್ಲ, ಪ್ರಾಣಾರ್ಪಣೆ ರೈತರಿಗೆ, ದೇಶದ ರೈತರಿಗೋಸ್ಕರ ಪ್ರಾಣಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇನ್ನು ಕಂಟಿನ್ಯೂ ಮುಂದುವರಿಯುತ್ತೆ. ಈ ಇದು ಏನು ನಮ್ಮ ಎಂ ಎಸ್ ಪಿ, ನಮ್ಮ ಕೆಲವು ರೈತರ ಮೂರು ಬೇಡಿಕೆಗಳು ಈರೇ ಈಡೇರೋವರೆಗೂ ಈ ಚಳುವಳಿಗಳು ನಿಲ್ಲಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಸಂಯುಕ್ತ ಹೋರಾಟ ರೈತರ ಸಂಘದಿಂದ ಈ ದಿವಸ ಪ್ರಗತಿಪರ ಸಂಘದಿಂದ ಈ ದಿವಸ ಎ ಸಿ ಆಫೀಸ್ ಮುಂಭಾಗದಲ್ಲಿ ಈ ದೇಶದ ಮಹಾನ್ ರೈತ ನಾಯಕ ಜಗಜೀತ್ ಸಿಂಗ್ ದಲ್ಲೇವಾಲ ಅವರು ನಲವತ್ತೈದು ದಿವಸಗಳಿಂದ ಹರಿಯಾಣ ಮತ್ತು ಪಂಜಾಬ್ ಗಡಿಯಲ್ಲಿ ಉಪವಾಸವನ್ನು ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು, ಕಾನೂನಾತ್ಮಕಗೊಳಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನಲವತ್ತೈದು ದಿವಸದಿಂದ ಉಪವಾಸ ನಿರತ ದಲ್ಲೇವಾಲರ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಕೇಂದ್ರ ಸರ್ಕಾರ ಎಚ್ಚೆತ್ತಿ ನೋಡ್ತಾ ಇಲ್ಲ. ಕಾ ಈ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನಾತ್ಮಕಗೊಳಿಸದೆ ಹೋರಾಟವನ್ನು ಹಿಂಪಡೆಯಲ್ಲ. ನನ್ನ ಜೀವ, ರೈತರ ಜೀವಕ್ಕಿಂತ ಜೀವದ ಮುಂದೆ ನನ್ನ ಜೀವ ಏನು ಅನ್ನೋ ಪ್ರಶ್ನೆಯನ್ನು ಈ ರೈತ ನಾಯಕರು ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ಕೇಂದ್ರ ಸರ್ಕಾರ ತನ್ನ ಮೊಂಡುತನವನ್ನು ಬಿಟ್ಟು ರೈತರಿಗೆ ಕನಿಷ್ಠ ಬೆಂಬಲ ಗ- ಬೆಲೆಯನ್ನು ಕೂಡಲೇ ಘೋಷಣೆ ಮಾಡಬೇಕು, ಸ್ವಾಮಿನಾಥನ್ ವರದಿಯನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಸಾಗರ್ ತಾಲೂಕು ರೈತ ಸಂಘ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಕರೆಯಂತೆ ಈ ದಿವಸ ಎ ಸಿ ಅವರಿಗೆ ಮನವಿಯನ್ನು ಸಲ್ಲಿಸಿ ಹಕ್ಕನ್ನು ಒತ್ತಾಯ ಪಡಿಸ್ತಾ ಇದ್ದೇವೆ.